ರಾಜ್ಯ ರಾಜಧಾನಿ ಬೆಂಗಳೂರು ಹೊರತುಪಡಿಸಿ ಈಗಾಗಲೇ ಚಾಮರಾಜನಗರ, ನಂದಿಹಿಲ್ಸ್, ಕಲಬುರಗಿಯಲ್ಲಿ ಈಗಾಗಲೇ ಸಚಿವ ಸಂಪುಟ ಸಭೆ ನಡೆದಿದ್ದು, ವಿಜಯಪುರದಲ್ಲಿ ಮುಂದಿನ ಸಚಿವ ಸಂಪುಟ ನಡೆಯಲಿದೆ. ಬಳಿಕ ಕರಾವಳಿ ಜಿಲ್ಲೆಗಳ ಅಭಿವೃದ್ಧಿಗೆ ಪೂರಕವಾಗಿ ಮಂಗಳೂರಿನಲ್ಲಿ ಸಚಿವ ಸಂಪುಟ ಸಭೆ ನಡೆಸಲು ರಾಜ್ಯ ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸುವುದಾಗಿ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಹೇಳಿದ್ದಾರೆ. ಮನಪಾ ಕಟ್ಟಡದಲ್ಲಿರುವ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಉತ್ತರ, ದಕ್ಷಿಣ ಕನ್ನಡ ಸೇರಿದಂತೆ ಕರಾವಳಿ ಜಿಲ್ಲೆಗಳ ಸಮಸ್ಯೆಗಳ ಬಗ್ಗೆ ಸಚಿವರ ಗಮನ ಸೆಳೆಯುವ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಸಂಪುಟ ಸಭೆ ನಡೆದರೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಸದಸ್ಯರಲ್ಲಿ, ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಕರಾವಳಿ ಜಿಲ್ಲೆಯಲ್ಲಿ ಸಚಿವ ಸಂಪುಟ ಸಭೆಯನ್ನು ಆದಷ್ಟು ಬೇಗ ನಡೆಸಬೇಕು. ಕರಾವಳಿಯಲ್ಲಿ ಸಚಿವ ಸಂಪುಟ ನಡೆದರೆ ಈ ಜಿಲ್ಲೆಯ ಅನೇಕ ಈ ಜಿಲ್ಲೆಗಳ ನಾರ್ತ್ ಕೆನರಾ, ಸೌತ್ ಕೆನರಾ ಮತ್ತು ಉಡುಪಿ ಮೂರು ಜಿಲ್ಲೆಗಳು, ಇನ್ಕ್ಲೂಡಿಂಗ್ ಕೊಡಗು ಜಿಲ್ಲೆಗಳ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ಸಾಧ್ಯ ಆಗ್ತದೆ. ಮತ್ತು ಸಚಿವ ಸಂಪುಟದ ಎಲ್ಲ ಸಚಿವರುಗಳು ಈ ಜಿಲ್ಲೆಗೆ ಬಂದು ಈ ಜಿಲ್ಲೆಯ ಕರಾವಳಿ ಭಾಗದ ಸಮಸ್ಯೆಗಳು ಏನಿದ್ದಾವೆ ಇದರ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ಕೊಡಲು ಸಾಧ್ಯ ಆಗ್ತದೆ.
ದಕ್ಷಿಣ ಕನ್ನಡ ಜಿಲ್ಲೆ ಸೇರಿದಂತೆ ಕರಾವಳಿಯಲ್ಲಿ ಪ್ರವಾಸೋದ್ಯಮಕ್ಕೆ ಒತ್ತು ನೀಡುವ ಬಗ್ಗೆ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಸಭೆ ನಡೆದಿದೆ. ಜಿಲ್ಲೆಗಳಲ್ಲಿ ಇನ್ನೂ ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿ ದೊಡ್ಡ ಯೋಜನೆ ಘೋಷಣೆಯಾಗಿಲ್ಲ. ಮೀನುಗಾರಿಕೆಗೆ ಪೂರಕವಾಗಿ ಕರಾವಳಿಯಲ್ಲಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವ ಅಗತ್ಯವಿದೆ. ಇದೇ ವೇಳೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮಂಗಳೂರು ಜಿಲ್ಲೆಯನ್ನಾಗಿ ನಾಮಕರಣಗೊಳಿಸುವ ಬಗ್ಗೆ ಚರ್ಚೆ ನಡೆದಿದೆ. ಮಂಗಳೂರು ಹೆಸರು ಅಂತಾರಾಷ್ಟ್ರೀಯವಾಗಿ ಮನ್ನಣೆ ಪಡೆದಿದೆ. ಈಗಾಗಲೇ ಹಲವು ಜಿಲ್ಲೆಗಳ ಮರು ನಾಮಕರಣ ನಡೆದಿದೆ. ಈ ಜಿಲ್ಲೆಗೂ ಹೊಸ ಹೆಸರು ನೀಡುವ ಬಗ್ಗೆ ಸಚಿವ ಸಂಪುಟದ ಸಭೆ ಕರೆಯಬೇಕು ಎಂದು ಐವನ್ ಡಿಸೋಜಾ ಒತ್ತಾಯಿಸಿದರು.
ಈ ಬೇಡಿಕೆ ಇಡಲಿಕ್ಕೆ ಅನೇಕ ಕಾರಣಗಳು ಇದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ನಾವು ಬಹಳಷ್ಟು ಒತ್ತು ಕೊಡಬೇಕು ಅಂತ ಹೇಳುವಂಥದ್ದು ರಾಜ್ಯ ಮಟ್ಟದಲ್ಲಿ ಅನೇಕ ಬಾರಿ ಚರ್ಚೆ ಆಗಿದ್ದಾವೆ. ರಾಜ್ಯ ಮಟ್ಟದಲ್ಲಿ ಈ ಬಗ್ಗೆ ಬಹಳಷ್ಟು ದೊಡ್ಡ ರೀತಿಯಲ್ಲಿ ಈ ಬಗ್ಗೆ ವಿಚಾರ ವಿನಿಮಯಗಳು ನಡೆದಿದ್ದಾವೆ. ಆದರೆ ಯಾವುದೇ ಒಂದು ನಿರ್ದಿಷ್ಟವಾದಂಥ ದೊಡ್ಡ ಯೋಜನೆ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಸರ್ಕಾರ ಘೋಷಣೆ ಮಾಡಿಲ್ಲ. ಈ ರಾಜ್ಯದಲ್ಲಿ ಇರುವಂಥ ಪ್ರವಾಸೋದ್ಯಮಕ್ಕೂ ಕರಾವಳಿ ಭಾಗದ ಮಂಗಳೂರಿನಿಂದ ಈ ತಲಪಾಡಿಯಿಂದ ಹಿಡಿದು ಕಾರವಾರವರೆಗೆ ಇರ್ತಕ್ಕಂಥ ಕೋಸ್ಟಲ್ ಬೆಲ್ಟಿಗೆ ಮತ್ತು ಮೀನುಗಾರಿಕೆಗೆ ಒಂದು ದೊಡ್ಡದಾದಂಥ ಸಂಬಂಧ ಇದೆ ಮತ್ತು ಇದು ಬೆಳವಣಿಗೆ ದೃಷ್ಟಿಯಲ್ಲಿ 25 ಮರಳು ಬ್ಲಾಕ್ಗಳಲ್ಲಿ
ಮರಳು ಮತ್ತು ಕೆಂಪುಕಲ್ಲಿನ ಸಮಸ್ಯೆ ಕುರಿತಂತೆ ಬೆಂಗಳೂರಿನಲ್ಲಿ ಉನ್ನತ ಮಟ್ಟದ ಸಭೆ ನಡೆಯುತ್ತಿದ್ದು, ಇದನ್ನು ಕಾನೂನುಬದ್ಧವಾಗಿ ಸರಳೀಕರಣಗೊಳಿಸುವ ಬಗ್ಗೆ ಸೂಕ್ತ ತೀರ್ಮಾನ ಕೈಗೊಳ್ಳುವಂತೆ ಉಸ್ತುವಾರಿ ಸಚಿವರನ್ನು ಆಗ್ರಹಿಸಿದ್ದೇನೆ. ಜಿಲ್ಲೆಯಲ್ಲಿ ಕೆಂಪುಕಲ್ಲು ಮತ್ತು ಮರಳು ಸುಲಭವಾಗಿ ಹಾಗೂ ಕಾನೂನುಬದ್ಧವಾಗಿ ಸಿಗುವಂತಾಗಬೇಕು. ಕೆಂಪುಕಲ್ಲಿನ ರಾಜಧನವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ರಾಜ್ಯ ಮಟ್ಟದಲ್ಲಿ ಕ್ರಮ ಆಗಬೇಕೆಂದು ಐವನ್ ಡಿಸೋಜಾ ಹೇಳಿದರು.
ಮರಳು ಬ್ಲಾಕ್ಗಳಲ್ಲಿ 15 ಬ್ಲಾಕ್ಗಳು ಕಾರ್ಯನಿರ್ವಹಿಸ್ತಾ ಇದೆ. ಜೂನ್ 5ರಿಂದ ಅಕ್ಟೋಬರ್ 15ರ ಪರಿಸರ ಕ್ಲಿಯರೆನ್ಸ್ ಬಗ್ಗೆ, ಇದು ಯಾವುದು CRZ ಬಗ್ಗೆ ನಾನು ಪತ್ರಿಕೆಯಲ್ಲಿ ಬಂದಂಥ DC ಒಂದು ಸ್ಟೇಟ್ಮೆಂಟನ್ನು ಓದಿ ಹೇಳ್ತಾ ಇದ್ದೇನೆ. ಹಾಗಾಗಿ ಅವರೇನು ಹೇಳ್ತಾರೆ, ಬೇಕಾದಷ್ಟು ಮರಳಿದೆ ಅಲ್ವಾ, ನಿಮಗೆ ಇಲ್ಲಿ ಶಾರ್ಟೇಜ್ ಎಲ್ಲಿದೆ ಅಂತ ಕೇಳ್ತಾರೆ. 74,650 ಮೆಟ್ರಿಕ್ ಟನ್ ಮರಳು ಕಳೆದ ವರ್ಷ ಮಾರಾಟ ಆಗಿದೆ. ಈ ವರ್ಷ 11,000 ಮೆಟ್ರಿಕ್ ಟನ್ ಮಾರಾಟ ಆಗಿದೆ. 3 ಟನ್ ಲಾರಿಗೆ 10,000 ರೂಪಾಯಿನಿಂದ 12,000 ಪೂರೈಸಲಾಗ್ತಿದೆ. ಬೇಕಾದಷ್ಟು ಮರಳು ಇದೆ ಅಂತ ಮಾತನ್ನು ಅವರು
ಅಧಿಕಾರಿಗಳು ಫೀಲ್ಡ್ ವರ್ಕ್ ಮಾಡಿ ರಿಪೋರ್ಟ್ ಕೊಡೋದಿಲ್ಲ.
ಪರವಾನಗಿ ಪಡೆದು ಇಲ್ಲಿನ ಇತರ ಆಟೋ ರಿಕ್ಷಾಗಳ ವ್ಯವಸ್ಥೆಯಂತೆ ಬಾಡಿಗೆಗೆ ಅವಕಾಶ ನೀಡಿ ಆದೇಶ ನೀಡಿರುವ ಸರ್ಕಾರದ ಕ್ರಮ ಸ್ವಾಗತಾರ್ಹ. ಈ ಬಗ್ಗೆ ಸೂಕ್ತ ಕಾನೂನು ರೂಪಿಸಲು ಹೋರಾಟ ಮಾಡಿದ್ದಲ್ಲದೆ ವಿಧಾನ ಪರಿಷತ್ನಲ್ಲೂ ಪ್ರಶ್ನಿಸಿದ್ದೆ. ಅದಕ್ಕೆ ಸಾರಿಗೆ ಸಚಿವರು ಭರವಸೆ ನೀಡಿದರು. ಇದು ವಿಳಂಬ ಆದಾಗ ಸರ್ಕಾರದ ಭರವಸೆ ಸಮಿತಿಯಲ್ಲಿಯೂ ಈ ಬಗ್ಗೆ ಪ್ರಶ್ನಿಸಿದ್ದು ಇದೀಗ ಆದೇಶವಾಗಿದೆ. ಇದರಿಂದ ನಗರದಲ್ಲಿ ಸುಮಾರು 1,000ಕ್ಕೂ ಅಧಿಕ ಆಟೋ ರಿಕ್ಷಾಗಳ ಸಂಚಾರಕ್ಕೆ ಕಡಿವಾಣ ಬಿದ್ದು ಒತ್ತಡ ಕಡಿಮೆಯಾಗಲಿದೆ ಎಂದರು.
ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಸಂಬಂಧಪಟ್ಟಾಗೆ ಈ ಆಟೋ ರಿಕ್ಷಾ, ಅಂದರೆ ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳಿಗೆ ಎಲ್ಲಿ ಬೇಕಾದ್ರೆ ನಿಲ್ಬೋದು, ಎಲ್ಲಿ ಬೇಕಾದರೆ ಹೋಗ್ಬೋದು, ಏನು ಬೇಕಾದರೆ ಮಾಡ್ಬೋದು ಅಂತ ಹೇಳುವಂಥ ಒಂದು ಪದ್ಧತಿ ಇತ್ತು. Because to encourage electric vehicle, government has taken that step. Central government ತೊಗೊಂಡಿತ್ತು, ರಾಜ್ಯ ಸರ್ಕಾರದ ಅನುಷ್ಠಾನ ಮಾಡ್ತಾ ಇತ್ತು. ಇವತ್ತು ನಾವೊಂದು ಕಾನೂನನ್ನು ತರಬೇಕು ಅಂತ ನಾನು ವಿಧಾನ ಪರಿಷತ್ನಲ್ಲಿ ಭಾಳಷ್ಟು ಹೋರಾಟ ಮಾಡಿದ್ದೆ ಮತ್ತು ಸಾರಿಗೆ ಸಚಿವರು ಒಂದು ಭರವಸೆ ಕೊಟ್ಟಿದ್ದರು, ಈ ಬಗ್ಗೆ ನಾವೊಂದು ನಿರ್ದಿಷ್ಟವಾದ ಕಾನೂನು ತರ್ತೇನೆ ಅಂತೇಳೋ ಮಾತನ್ನು ಹೇಳಿದರು. ನಾವು ಹೇಳಿದ್ದಿಷ್ಟೇ, ನೀವು ಆಟೋ ಈ ರಿಕ್ಷಾಗಳಿಗೆ ಫ್ರೀನೇ ಕೊಡಿ, we have no objection. ಆದರೆ ಕಾನೂನು ಮಾತ್ರ ಬೇರೆ ಆಟೋ ರಿಕ್ಷಾಗಳಿಗೆ ಪರ್ಮಿಟ್ ಕಂಡೀಷನ್ ಏನಿದೆಯೋ ಅಂಥದ್ದೇ ಪರ್ಮಿಟ್ ಕಂಡೀಷನ್ ಅವರಿಗೂ ಕೊಡಿ. ಅವರು ದುಡಿತಾರೆ, ಇವರು ದುಡಿತಾರೆ.